ಇಂದಿನಿಂದ ಮುಂದಿನ ದಿನಕ್ಕೆ ಭವಿಷ್ಯದ ಅತಿ ಉತ್ತಮ ಪೊಲೀಸ್ ಅಧಿಕಾರಿ ಅನ್ನುವ ಬದಲು ಒಬ್ಬ ಉತ್ತಮ ಸೇವಕನಾಗುತ್ತೇನೆ ಅನ್ನುವ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋಣ. ನಾವು ಪೊಲೀಸ್ ಇಲಾಖೆಯಲ್ಲಿ ಕೇವಲ ದೈಹಿಕ ಶಕ್ತಿ ಅಥವಾ ಕಾನೂನು ಜ್ಞಾನ ಅಥವಾ ಶಸ್ತ್ರ ವಿಧಾನಗಳನ್ನು ಮಾತ್ರ, ನಮ್ಮ ಕರ್ತವ್ಯದ ಹೃದಯದಲ್ಲಿ ಸಮಾಜದ ಮೌಲ್ಯಗಳನ್ನು ತುಂಬುತ್ತೇವೆ. ಆಗ ಮಾತ್ರ ನಾವು ನಿಜವಾದ ಪೊಲೀಸ್ ಅಧಿಕಾರಿ ಆಗಲು ಸಾಧ್ಯ ಇದೆ. ಸತ್ಯ ಎಂಬುದು ನನ್ನ ಆತ್ಮದ ನಿವೇದನೆ. ಜನ ನಮ್ಮನ್ನ ನೋಡುವಂಥದ್ದು ಯೂನಿಫಾರ್ಮ್, ನಮ್ಮ ನಡವಳಿಕೆಯಿಂದ, ನಾವು ನೀಡುವಂತಹ ನ್ಯಾಯದಿಂದ, ದಯೆ, ಸಹಾನುಭೂತಿ ಪ್ರತಿಯೊಂದರಿಂದ ಪೊಲೀಸಿನವರನ್ನ ಜನರು ನೋಡುವಂತಾಗಬೇಕು. ಅದು ಆಗ್ತಾ ಇದೆ, ಅದು ಸಾಧ್ಯ ಇದೆ ಯೋಗದ ಮುಖಾಂತರ. ಯಾಕೆ ಅಂತ ಹೇಳಿದ್ರೆ, ಯೋಗ ನಮಗೆ ಶಿಸ್ತನ್ನು ಕಲಿಸುತ್ತೆ, ಹಾಗೆ ಸೇವಾ ಮನೋಭಾವನೆಯನ್ನು ಕೂಡ ನಮ್ಮ ಪ್ರತಿ ತುಂಬುತ್ತೆ. ಸಮಾಜ ಏನನ್ನ ನಿರೀಕ್ಷೆ ಮಾಡುತ್ತೋ ಅದಕ್ಕಿಂತ ಅತಿ ಹೆಚ್ಚಿನ ಸೇವೆಯನ್ನ ನಾವು ಮಾಡಬಹುದು. ಪೊಲೀಸ್ ಅಂತ ಹೇಳಿದ್ರೆ ಕೇವಲ ಅಪರಾಧಿಯ ಹಿಂದೆ ಓಡೋದಲ್ಲ. ಅವನು ಪೊಲೀಸ್ ಅಂತ ಹೇಳಿದ್ರೆ ನಮ್ಮ ಸಮಾಜದ ಹೆಮ್ಮೆಯ ಯೋಧ. ಪೊಲೀಸ್ ಅಂತ ಹೇಳಿದ್ರೆ ಶಾಂತಿಯ ಸೇವಕ. ಎಲ್ಲಿ ತೊಂದರೆ ಕಂಡು ಬರುತ್ತೋ ಅಲ್ಲಿ ಒಂದು ವಿಶ್ವಾಸವನ್ನ ತುಂಬುವಂತಹ ಬೆಳಕು. ಆ ಬೆಳಕಿನ ಕಿರಣಗಳಾಗಿ ನಾವು ಇಂದ ಹಾಸನ್ 11th KSRP ಇಂದ ಪ್ರಜ್ವಲಿಸಬೇಕು. ಅದು ನಮ್ಮ ಈ ದಿನದ ಪ್ರತಿಜ್ಞೆ. ಪ್ರತಿ ಶಬ್ದಗಳನ್ನು ನಿಮ್ಮ ಶ್ರವಣಗಳು ಶ್ರವಣ.